ಲೇ ನಿಮ್ಮ ಅವನ ಪಿಂಡ್ರಿ, ಯಾವ ಜನ್ಮದ ಸೇಟ್ ಇಟ್ಟಿದ್ಲಿ ಅಪ್ಪ ಯಾಪರಿ ಅದೇವ.
ಯಾಕೋ ನಿಮ್ಮ ಅವನು ಊರ್ ಪಿಂಡ್ರಿ?
ಏ ಏನ್ ಮಿನ್ರಿ ಹರಿತ ಯವ್ವ, ಹರಿತ ಯವ್ವ, ನನ್ನ ಬುಕ್ ಹರಿತ.
ಮೂರ್ ಮುರಿತ್ರು ಯಪ್ಪ, ಉತ್ತನ ಪ್ಯಾನ ಮುರಿತ್ ನಂದ.
ಏಯ್ ಯಾಕಲೇ ಎಮ್ಮಿ ತಿಮ್ಮ ಕಣ್ಣು ಕಾಣ್ತಾವ ಏನ? ಕಣ್ಣಾಗೇನು ಎಮ್ಮಿ ಮುಕ್ಕೊಂಡವು?
ಏಯ್, ನಿನ್ನ ಕಣ್ಣಾಗೇನ ಹೋಳೆ ಮೇತಕತ್ ಮಾಡಿ ಏನ? ಏ ನೀವ ಹೆಂಗ್ ಸರ್ ಈ ಎದ್ರಿ ಬರು ಸುಬೇದಾರ ಕಾಣ್ಸಂಗಿಲ್ಲ ಏನ? ನೋಡ ಜೇರ, ಈ ಹುಡುಗಿ ಏನಾರ ನಿನ್ನ ಕಣ್ಣು ತಗೊಂಡ್ ನೋಡಿದಂದ್ರ ನಿನ್ನ ಚೂಡಿದಾರ್ಲಾಡಿ ತಾನ ಸಡ್ಲಕ ಚಾರ್ ಪಾರ ಚಾರ್ ಪಾರ ಅಂತ.
ಯವ್ವ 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 ಯವ್ವ, ನನ್ನ ಸುಬೇದಾರ, ನಿಮ್ಮಪ್ಪಾಗಿದ್ದ ಹಿಂದಿ ಊರಾಗ ಅಲಿಕಾರ. ನೀ ಏನಾರ ನನ್ನ ಕೈ ಮಾಡಿದೆ ಅಂದ್ರೆ ನೀ ಹಾಕಿ ದೋಸ್ತ ನನ್ನ ಕೈಯಾಗ ಕೂಲಿಕಾರ.
ಪಾಪರೇ ಹುಡುಗಿ, ನೀ ಅದಿ ಬಾರಿ ಬಿಡ್ಗಿ, ಆದ್ರ ಈಗ ಐತೆ ನೋಡಲಿ ನಿಂದ ಕೂದಲಿ ನಡಿಗಿ. ಮತ್ತ ಯಾವಾಗ ನಿನ್ನ ಆಳ ಇಡುವಂತ ಹೇಳ ನನ್ನ ತುಡುಗಿ.
ನೀ ಕೇಳ್ತಿಯಲ್ಲೋ ಭಾರಿ ಸುಬೇದಾರ, ನಮ್ಮಪ್ಪದನ ಈ ಊರಾಗ ಸರ್ದಾರ, ಅವನ ಹೆಸರು ಐದು ಕೇಳು ಹುಡುಗಾರ.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಏ, ಅವನ ಹೆಸರು ಮೊದಲೇ ತಿಳಿದತ್ತ ನನಗ ಮುಡ್ದಾರ. ಆದ್ರ ಈಗ ನೀ ಹಾಕಿದಿ ಚೂಡಿದಾರ. ಹಾ, ಈಗ ನಿನ್ನ ಹೆಸರೇನ್ ಹೇಳಿ ನನ್ನ ಮಂದಾರ, ಆಗ ನಾ ಹಾಕ್ತೀನಿ ನಿನ್ ದಿಲ್ದಾರ.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು. ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ನೀ ಮಾಡ್ಬೇಡ ನನ್ನ ಮುಂದೆ ಮುರುಕ, ನಮ್ಮಪ್ಪಗೈತಿ ಬಾರಿ ಮಿನಿಸ್ಟರ್ ಸರ್ಕಾರ.
ಹಾ.
ಜರ ನೀ ನನ್ನ ಹೆಸರು ಕೇಳಿದ ಸುದ್ದಿ ನಮ್ಮಪ್ಪಗೆ ಏನಾರ ಗೊತ್ತಾತಂದ್ರ ಹಾಕಿಸ್ತಾನ ನಿನಗ ಹಂಗಿ ಹರಕ.
ಈಗ ಶಕ್ತಿ ನಿನ್ನಲ್ಲಿ.
ಏ ಹುಡುಗಿ, ನಿಮ್ಮ ಅಪ್ಪನ ಪವರ್ ನಾನು ಮುಂದೆ ಹೇಳ್ಬೇಡ.
ರೊಚ್ಚಿಗೆ ಹಬ್ಬಸಬೇಡ.
ಅವ ಹೇಳ್ತಾನ ದಿನಕ್ಕೆ 1000 ಸುಳ್ಳ, ಮತ್ತ ನಾ ತೆಗಿತೀನಿ ನಿನ್ನಂತವಳ 100 ಕವರ. ಹೇಗ ನಾ ಏನಾರ ನಿನ್ನ ತರಬೇಸಿದಿಲ್ ಸುದ್ದಿ ನಿಮ್ಮ ಅಪ್ಪ ಗೊತ್ತಾತಂತ ತಿಳ್ಕೊ, ಆ ಮಗ ಚಡ್ಡ್ಯಾಗ ಹಿಡ್ಕೊ ದೋತರದಾಗ ಏತ್ಕೋತ ಅಡ್ಯಾಡ್ತಾನ ನಿನ್ನ ಹೆಸರು ಕೇಳಿದ್ರ. ಇಟ್ಟೆಲ್ಲ ಯಾಕೆ ಬೇಕು ಪಾಪ, ನಿನ್ನ ಹೆಸರು ಹೇಳಿ ಬಿಡಲ್ಲ.
ನನ್ನ ಹೆಸರಿನಾಗಿಲ್ಲ ಕಸರು, ನಮ್ಮವ್ವ ದಿನಾ ತಿಂತಿದ್ಲು ಕೆನಿ ಕೆನಿ ಮೊಸರು, 18 ವರ್ಷದಿಂದ ಹಿತ್ಲು ನನ್ನ ಬಸರು, ಅವಾಗ ಪ್ರೀತಿಯಿಂದ ಇಟ್ಟಾಳ ಶಶಿ ಅಂತ ನನ್ನ ಹೆಸರು.
ಹೆಸರ್ನ.
ವಾ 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 ವಾ, ಪಾರೇ ನನ್ನ ಶಶಿ, ನಿನ್ನ ಮಾತಿನಾಗಿಲ್ಲ ಹುಸಿ, ಆದರೆ ನಿನ್ನ ಹೆಸರು ಕೇಳಾಯ್ತು ಕಣೆ, ನನ್ನ ಮನಸ್ಸಿಗೆ ತುಂಬಾ ಖುಷಿ.
ಹೇಳ್ತಾರ ಹಂಗ. ಹಾ, ಯಾವಸ ಯಬಸ್ ಯಬಸ. ಅವ ಎಬಸಂಗಿಲ್ಲ, ನೀ ಎದ್ದೋಗ್ಬಿಡು. ನೀ ತಿಂದಿಲ್ಲ ಯಾರ ಕೈಯಿಂದ ರೊಟ್ಟಿ ಬಿಸಿ, ನಿನಗಿನ್ನ ಗೊತ್ತಿಲ್ಲೋ ನಮ್ಮಪ್ಪನ ಎಮ್ಮ ಕಸಿ.
ಹಾ.
ನನ್ನ ನೋಡಿ ನೀ ಮಾಡಬೇಡ ಕಸಿ ಬಿಸಿ, ನಿನ್ನ ಹೆಸರು ಹೇಳೆ ಕರೆ ಮಸಿ.
ಏ ಗಿಡ್ಡಿ.
ಹೇಳ್ತೀನಿ ಕೇಳಿ.
ಏ ಲಂಬು.
ನನ್ನ ಹೆಸರು ಹೇಳಿದ್ರೆ ಆಗ್ತೈತಿ ಸಂಜೆ, ನಮಗಾಗಿ ಆಗೈತಿ ಬಾನೆಲ್ಲ ಮಂಜು.
ಹಾ.
ಹುಡುಗಿ, ನೀ ಹೂ ಅಂದ್ರೆ ನಗು ನಗುತ್ತ ಕುಡಿಯೋಣ ಆರೆಂಜು. ನನ್ನ ಹೆಸರೈತೆ ಕೇಳ ಸಂಜು ಸಂಜು.
ವಾರೆ ವಾ ಸಂಜು, ನಿನ್ನ ಹೆಸರು ಕೇಳಿ ಆದವು ನನ್ನ ಎರಡು ಕಣ್ಣು ಮಂಜು.
ಹಾ.
ನಾವು ಮಾಡಬಾರ್ದ ಗಿಚ್ಚಿ ಗಿಲಿ ಗಿಲಿ ಮಾಡಿ ಮಾಡಿ ತರುತ್ತಲೇ ಜನಕ್ಕೆ ಅಂಜು.
ಏ ಗಿಡ್ಡಿ, ಏ ಗಿಡ್ಡಿ, ವಾವ್, ಹೆಂಗ್ ಕಾಣ್ತೀರಿ ಗೊತ್ತನ್ರಿ?
ಹಾ.
ಹೆಂಗ್ರಿ?
ಸೇಮ್ ಕತ್ತಿಗತೆ.
ಏ, ಅವನು ನಮ್ಮ ಬದಾಮಿ ಬಸ್ ಸ್ಟ್ಯಾಂಡ್ ನನ್ನ ಮಂಗೆ ಆಗ್ಯಾನ.
ಕತ್ತಿ ಬೇ ಸೋಣ, ಕೆಲಸಾರ ಮಾಡ್ತದ. ನೀವು ಅದ ದೀಪೋದರ, ನೀವು ಅದ ಡಿಪೋದವ್ರ.
ಹಾ, ನೀ ಬಾ, ನೀನೊಂದು ಮಂಗೆ, ನೀ ಮೇನ್ ಬಸ್ ಸ್ಟ್ಯಾಂಡ್ ಮಂಗೆ ಆಗ, ನಾ ಬದಾಮಿ ಮಂಗೆ ಹಾಕಿನಿ.
ಏಯ್, ನಾವು ನೀವು ಅದ ಡಿಪೋದವ್ರು, ನಾವ್ ಈ ಕಡೆಯವರು.
ಯಾರು?
ನೀವು ಮಂಗೆ ಡಿಪೋದವ್ರು ನೀವು.
ದೋಸ್ತ, ಎಂತಾರು ಯಾಕ ನಮ್ಮ ಮಂದ್ಯಾಗ ಹಾಕೊಂಡ್ಬಿಡ್ತೀವಿ ನಾವು.
ಏ ಮಂಗೆ ಎಲ್ಲ ಚದವಪ್ಪ, ಬದಾಮಿ ಹಚ್ಚದಾವಿಲ್ಲ, ಅದ್ರಾಗ ಒಂದಿಲ್ಲ ತಪ್ಪಿಸ್ಕೊಂಡ್ ಬಂದ್ಬಿಡೈತಿ ರಾತ್ರಿ.
ಎಲ್ಲ ಕೇಳ ದೋಸ್ತ, ನೀವ್ ಯಾವ ಮಂದಿರ ಯಾಕೆ ಆಗೋಲ್ದಕ್ಕ ನಮ್ಮ ಮಂದ್ಯಾಗ ಹಾಕೊಂಡ್ಬಿಡ್ತೀವಿ ನಾವು.
ಹಾ, ಯಾವ್ದ್ರಾಗ ಕರ್ಕೊಳಕ್ ರೆಡಿ ಬಾಳದ್ರಿ.
ಹೌದ, ಮತ್ತ ಹೆಂಗಿದ್ರು ಇದನ್ನ ಮಾಡ್ಕೊಂಡ್ ಹೋಗ್ತೀವಿ ನಾವು.
ಹಾ. ಬೆಳೆ ಅವನು.
ಹಾ ದೋಸ್ತ, ಮಾತನ್ಯಾಗ ಮಾದಿದಿ ನಿನ್ನ ಮುಡಿ, ಇವತ್ತಾಯ್ತು ನಿನ್ನ ಮೇಲೆ ಮನಸ್ಸು.
ಹಾ.
ನನ್ನ ಈ ಕೈ ಹಿಡ್ಬೇಕಾದ್ರೆ ಒಕ್ಕವು ಬಹಳ ದಿವಸ.
ಹಾ.
ಇದ ಕೂಡಿದ ಮಂದ್ಯಾಗ ನನ್ನ ಕೈ ಹಿಡ್ದ ಹಾಡು ಕುಣಿಸು ಯಮನಪ್ಪನ.
ಸೊಡ್ಡ ಹೊಡಿ ನೋಡುನು, ಇನ್ನೊಮ್ಮೆ ಬಡ್ಕೊ ನೋಡುನು, ಸೀದಾ ಬಡ್ಕೊ ನೋಡುನು.
ಪಾ.
ಡಬ್ಬ ಬಡ್ಕೊ ನೀನ.
ಬ್ಯಾಡಣ, ಮತ್ತ ಗುಡ್ಡು ಒಳಸುದ್ದು.
ಎಲ್ಲ ಕೇಳು, ನಾ ಬಡ್ಕೊಂಡ್ರೆ ಏನೋ ಪರ್ರಕ್ಕಾಗಲ್ಲಪ್ಪ, ಇವ ಬಡ್ಕೊಂಡಂದ್ರ ಮುಗ್ಲಕ್ಕ ಅಂತನ.
ನಿಂದು ಗುಡ್ಡ ಹೊಡೆದ್ ಎಲ್ಲ ತಯಾರು ಕಾಣ್ತೈತಿ.
ಯಪ್ಪ, ಇಲ್ಲ ಕೇಳ, ಎಂತಕ್ಕಾದ್ರೂ ನಾವು ಗಟ್ಟಿದಿ ದೋಸ್ತ, ಮೊದಲು ನೀ ಗಟ್ಟಿ ನಿಂದ್ರ.
ಹಾ. ಹಾ, ನಿಂದ್ರ ನಿತ್ತ ಬಿಟ್ಟೆವ.
ಅಯ್ಯಯ್ಯ ದೋಸ್ತ, ಮೊನ್ನೆ ಮನ್ಸಕ್ಕಾಗಿಲ್ಲ, ಇವತ್ತೇನ ನೀಗುತ್ತೆ ನಿನ್ನ ಕೈಲಿ?
ಯಾರ?
ಇವತ್ತ ಬಾ, ಇವತ್ತು ಬಾ, ನಿನಗೈತಿ ನನಗೈತಿ ನನಗೈತಿ ನಿನಗೈತಿ ಕಬಡ್ಡಿ ಕಣ.
ಬಾ. ಆಯ್ತಾಳ ಬಿಡ.
ಮತ್ತಾಕ ಇರೋರ್ನಾಗ ಜಾರ್ಸ.